ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಆರು ಚಾರ್ಜಸ್ ಅನ್ನು ಕೂಡ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಕ್ಕೆ ದರ್ಶನ್ ಅಲ್ಲಿ ಸಂಬಂಧಪಟ್ಟಂತ ಆತನ ಪರ ವಕೀಲರು ಈಗಾಗಲೇ ಕೋರ್ಟ್ನಲ್ಲಿ ವಾದ ಮಾಡಕ್ಕೆ ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ದರ್ಶನ್ ವಿರುದ್ಧ ಇಲ್ಲ, ಆತನನ್ನ ಬೇಕು ಅಂತಾನೆ ಫಿಕ್ಸ್ ಮಾಡ್ತಾ ಇದ್ದಾರೆ ಪೊಲೀಸರು ಅನ್ನೋದು ಅವರ ಒಂದು ವಾದ ಆಗಿದೆ. ಅದರಲ್ಲಿ ಈಗಾಗಲೇ ರೇಣುಕಾ ಸ್ವಾಮಿ ಕೊಲೆಗೂ ದರ್ಶನ್ಗೂ ಸಂಬಂಧವೇ ಇಲ್ಲ. ಮುಖ್ಯವಾಗಿ ಏನೇನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದು ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು ಅಥವಾ ಐ ವಿಟ್ನೆಸ್ ಇರ್ಬೋದು, ಎಲ್ಲವೂ ಕೂಡ ಯಾವುದಕ್ಕೂ ಕೂಡ ಸಂಬಂಧ ಇಲ್ಲ. ಜೊತೆಗೆ ಆತನ ಮೊಬೈಲ್ನಲ್ಲಿ ರಿಟ್ರೀವ್ ಆಗಿರೋದು, ಮೆಸೇಜ್ ಕಾಲ್ ಹೋಗಿರೋದು, ಇನ್ಕಮಿಂಗ್ ಔಟ್ಕಮಿಂಗ್ ಅದು ರೆಗ್ಯುಲರು. ಆತನ ಸ್ನೇಹಿತರಿಗೆ ಪ್ರತಿ ಸರಿ ಮಾಡುವಂತೆ ಈ ಯಾವಾಗಲೂ ಕೊಲೆ ಹಿಂದಿನ ದಿನ ಮತ್ತೆ ಕೊಲೆಯ ನಂತರ ದಿನಗಳಲ್ಲೂ ಕೂಡ ರೆಗ್ಯುಲರ್ ಆಗಿ ಮಾಡಿದ್ದಾರೆ. ಅದಲ್ದಲೇ ಕೂಡ ಏನು ರೇಣುಕಾ ಸ್ವಾಮಿಗೆ ಪೋಸ್ಟ್ ಮಾರ್ಟಮ್ ಮಾಡಿದಾರಲ್ಲ, ಎರಡು ಪಾಯಿಂಟ್ ಐದು ಇಂಟು ಒಂದು ಸೆಂಟಿಮೀಟರ್ ಒಂದು ತಲೆಗೆ ಆಳವಾದ ಗಾಯ ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಸಣ್ಣ ಪುಟ್ಟ ಗಾಯಗಳಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಕೂಡ ಆತ ಸಾವಿಗೆ ಕಾರಣವೇನು, ಜೊತೆಗೆ ಎಷ್ಟೊತ್ತಿಗೆ ಸತ್ತ ಅನ್ನೋದು ಕೂಡ ಕ್ಲಾರಿಟಿ ಇಲ್ಲ. ಜೊತೆಗೆ ಏನೇನು ಈಗಾಗಲೇ ಎವಿಡೆನ್ಸ್ ಕೊಟ್ಟಿದ್ದಾರೆ, ಸಾಕ್ಷಿಗಳು ಕೊಟ್ಟಿದ್ದಾರೆ, ಅದ್ಯಾವುದೂ ಕೂಡ ಸರಿಯಾಗಿ ಕ್ಲಾರಿಟಿ ಇಲ್ಲ ಅನ್ನೋ ಒಂದು ವಾದವನ್ನ ಮಂಡಿಸೋಕ್ಕೆ ಈಗಾಗಲೇ ಆತನ ಪರ ವಕೀಲರು ಇದ್ದಾರೆ. ಜೊತೆಗೆ ಏನು ಕಲೆಕ್ಟ್ ಮಾಡ್ಕೊಂಡು ಆತನ.